China ಅಂದ್ರೆ ಎಲ್ಲರಿಗೂ ಏನ್ ಜ್ಞಾಪಕಕ್ಕೆ ಬರ್ತೇಳಿ, ಚಿತ್ರ ವಿಚಿತ್ರವಾದ ಹುಳಗಳನ್ನ ತಿಂತಾರೆ ಅಂತ ಹೇಳ್ಬಿಟ್ಟು, ಸ್ಕಾರ್ಪಿಯೋ ತಿಂತಾರೆ ಅಂತ, ಏನೇನೋ ತಿಂತಾರೆ ಅಂತ.
ಖಾರ ಗೀರ ಹಾಕ್ಬಿಟ್ಟು ಮಸಾಲ ಗಿಸಾಲ ಹಾಕ್ಬಿಟ್ಟು ಕ್ಲೀನಾಗಿ ಮಾಡ್ತಾರೆ ಗುರು. ತಲೆ ತಿನ್ನೋಣ,
ಯಪ್ಪ ಕಿರಣ,
ವಾಂತಿ ಬರಂಗಾಗೋಯ್ತು. ಹಿಂಗೆ ಸಿಕ್ಕರೆ ಅದರಿಂದ ಒಂಥರ ರಸ ಬರ್ತದಲ್ಲ, ಆ ಹುಳ ಇದು.
ಚೆನ್ನಾಗಿದೆ ಆಕ್ಚುಲಿ.
ಹುಳನೆಲ್ಲ ಹಾಕ್ಬಿಟ್ಟವ್ರೆ, ಆ ಹುಳುಗಳ ಮೇಲೆ ಪಿಜ್ಜಾ ಮಾಡೋರೆ. ಅಲ್ಲಿ ಸ್ಕಾರ್ಪಿಯನ್ನು, ಜಿರಳೆ ಏನು ಬೇಕು ಹೇಳಿ ನಿಮ್ಗೆಲ್ಲ ಸಿಗ್ತದೆ ಇಲ್ಲಿ.
But this is good, this is good.
Centipede ಅಂತಾರೆ ಗೊತ್ತಾ?
ಯಪ್ಪ, ಕ್ರೀಪಿಯಸ್ಟ್ ಕ್ರೀಚರ್. ಪ್ರಪಂಚದ ಅತಿ ಸುಂದರವಾದ ಹಳ್ಳಿ ಅಂತ ಏಂತ ಕೇಳಿದ್ರೆ ಇವಾಗ ಗೊತ್ತಾಯ್ತಾ? ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಹುಡುಗರು ಏನ್ ಬ್ಯೂಟಿಫುಲ್ ಆಗಿ ರೆಡಿ ಆಗಿದ್ದಾರೆ. ಸೊ ಇವರೆಲ್ಲ ಇವು ಟ್ರೆಡಿಷನಲ್ ಬಟ್ಟೆ, ಇದು ಬಂದು ಮಿಯೋ ಬುಡಕಟ್ಟು ಜನಾಂಗದ ಬಟ್ಟೆಗಳನ್ನ ಧರಿಸ್ಕೊಂಡು ಅವರು ಫೋಟೋಗ್ರಫಿ ಮಾಡ್ಕೋತಾರೆ. ಸೊ ಈ ಹಳ್ಳಿನ ಎಕ್ಸ್ಪ್ಲೋರ್ ಮಾಡ್ಕೊಂಡು ತಿರ್ಗೋಣ. ಹುಡುಗಿಯರು ಅಷ್ಟೇ ಅಲ್ಲ, ಒಂದೊಂದು ಬಿಲ್ಡಿಂಗು ಅಷ್ಟೇ, ಹಿಸ್ಟ್ರಿ ಕೂಡ ಅಷ್ಟೇ ಚೆನ್ನಾಗಿದೆ. ಬನ್ನಿ ಚೈನಾದ ಫೆಂಗ್ವಾಂಗ್ ಹಳ್ಳಿನ ಎಕ್ಸ್ಪ್ಲೋರ್ ಮಾಡ್ಕೊಂಬೋಣ, ಹಾಗೆ ಹುಡುಗಿರು ನೋಡ್ಕೊಂಬನ್ನಿ ಏನ್ ಬ್ಯೂಟಿಫುಲ್ ಆಗಿದ್ದಾರೆ ಅಂತ.
ಇಲ್ಲಿ ಇಪ್ಪತ್ತ ಎಂಟು ಬುಡಕಟ್ಟು ಜನಾಂಗದವ್ರು ಇದಾರಂತೆ. ನನ್ನಿಂದ ನೋಡ್ತಾರ ನೀವು ಮಿಯೋ ಬುಡಕಟ್ಟು ಜನಾಂಗ, ಇನ್ನೊಂದು ಜಿ ಜಿ ಬುಡಕಟ್ಟು ಜನಾಂಗ, ಎಷ್ಟೊಂದು ಬುಡಕಟ್ಟು ಜನಾಂಗ ಇದ್ದಾರೆ. ಆದರೆ ಅದು ಬಿಟ್ಬಿಡಿ, ಅದಲ್ಲ. ನನ್ನ ಎದುರುಗಡೆ ಜನ ನೋಡಿ ಹೆಂಗಿದ್ದಾರೆ. ಪ್ರಪಂಚದ ಅತ್ಯಂತ ಸುಂದರವಾದ ಹಳ್ಳಿ ಅಂತ ಸುಮ್ಮನೆ ಹೇಳಲ್ಲ ಇಲ್ಲಿಗೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಬನ್ನಿ.
ನೀವೇ ನೋಡ್ತಾ ಇದ್ದೀರಾ ನಮ್ಮ ಚೈನಾ ವಿಡಿಯೋ ಸರಣಿಯಲ್ಲಿ ಎಂತೆಂಥ ಜಾಗಗಳನ್ನ ತೋರಿಸ್ತಾ ಇದ್ದೀವಿ. ಅವತಾರ್ ಮೌಂಟೇನ್ಸ್ ಆಗಿರ್ಬೋದು, ಸ್ವರ್ಗದ ಬಾಗಿಲಾಗಿರ್ಬೋದು, ಅದಷ್ಟೇ ಅಲ್ಲ ಚಿತ್ರ ವಿಚಿತ್ರವಾದ ಜಾಗಗಳಾಗಿರ್ಬೋದು.
ನಿಮಗೂ ಈ ಜಾಗಗಳು ನೋಡಬೇಕು ಅನ್ಸದ್ಯಾ? ಹಾಗಾದರೆ ಇದೇ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಚೈನಾಗೆ ಹೋಗೋಣ.
ಇದು ಆಕ್ಚುಲಿ ಏನಪ್ಪಾ ಅಂದ್ರೆ ಬೆಳಗ್ಗೆ ಎಲ್ಲ ಕಾಮಾಗಿರ್ತಾ ಆಯ್ತಾ, ರಾತ್ರಿ ಏಳುವರೆ ಆದ್ಮೇಲೆ ಸೂರ್ಯ ಮುಳುಗಾದ್ಮೇಲೆ ಎಲ್ಲ ಪ್ರಪಂಚ ತೆರೆದಿಟ್ಕೊಳುತ್ತೆ. ಇವಾಗ ಇನ್ನೂ ಸ್ಟಾರ್ಟ್ ಆಗ್ತದೆ ಅಷ್ಟೇ ಜನ ಬರೋಕ್ಕೆ. ಲೈಟ್ ಟೈಮ್ಗೆ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಇದು ನೋಡೋಕೆ ಎರಡು ಕಣ್ಣು ಸಾಲದು. ಏನಪ್ಪಾ ಅಂತ ಹೇಳಿ ನೀವು ನದಿ ನೋಡ್ತಾ ಇದ್ರ, ಇದು ಜೀವಾಳ. ಇದು ಒಂದನ್ನೊಂದು ಕಾಲದಲ್ಲಿ ಇವ್ರಿಗೆ ಶಿಪ್ಪಿಂಗ್ ಅಂದ್ರೆ ಲೈಕ್ ವ್ಯಾಪಾರ ವಹಿವಾಟಿಕೆ ಮಾಡ್ತಾರಲ್ಲ ಅದು ಆಗಿತ್ತು.
ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ನ್ಯಾಚುರಲ್ ಬ್ರಿಡ್ಜ್ ಇದೆ ಇವ್ರು ಮಾಡ್ಕೊಂಡಿರೋದು. ಜನಗಳು ಇಲ್ಲಿ ಜಾಸ್ತಿ ತಿರುಗಾಡ್ತಾ ಇದಾರೆ ಅಲ್ಲಿ ತಿರುಗಾಡೋದಕ್ಕೂ. ಏಂತಕ್ಕೆ ಅಂದರೆ ಎಲ್ಲ ಪ್ರೋಗ್ರಾಮ್ಗಳು ಇಲ್ಲೊಂದು ಶೋನೇ ನಡೆಯುತ್ತಂತೆ ಗುರು. ಇವಾಗ ಇವರ ಕಲ್ಚರ್ನ ರೆಪ್ರೆಸೆಂಟ್ ಮಾಡೋದು ಚೆನ್ನಾಗಿ ಬರಲ್ಲ ಹೆಣ್ಮಕ್ಳು.
ಅಲ್ಲ ಅವ್ರಿಗೆ ಕೊಡ್ಬೇಕು ಆಕ್ಚುಲಿ. ಹೆಣ್ಮಕ್ಳು ಏನಲ್ಲ ಇವರೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಅವ್ರ ಕಲ್ಚರ್ನ ಪ್ರದರ್ಶಿಸ್ಕೊತಾರೆ ಗೊತ್ತಾ.
ಹಾಂ,
ಈ ಇಡೀ ಹಳ್ಳಿ ಹಳ್ಳಿನೇ ಒಂದು ನೂರು ಅಂಗಡಿ ಇದೆ ಗುರು ಈ ಥರ ಬಟ್ಟೆ ಮಾರೋದು.
ಓಹೋ, ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕಾ ನಾವೀಗ?
ಅದ್ರ ಮೇಲೆ ಇಟ್ಕೊಂಡು ಹೋಗೋಣ.
ಬಿದೋಯ್ತೀಯ ಚಿನ್ನು?
ಇಲ್ಲ ಇಲ್ಲಪ್ಪ, ಚೆನ್ನಾಗಿರ್ತದು ಟ್ರೆಡಿಷನ್ ಅಂತ ಇವ್ರದ್ದು ಇಲ್ಲಿ.
ಹೌದಾ, ಅದ್ರ ಮೇಲೆ ನಡ್ಕೊಂಡು ಹೋಗೋದಾ?
ಹಾ, ಅದ್ರ ಮೇಲೆ ಇಟ್ಕೊಂಡು ಹೋಗೋದು. ಅಲ್ಲಿ ನೋಡ್ ಚಿನ್ನು ಹುಡುಗಿ.
ಏ, ಅಲ್ಲೇ ಡ್ಯಾನ್ಸ್ ಆಡ್ತಾ ಇದ್ದಾಳೆ.
ಹಾ,
ಓ, ಅಲ್ಲೇ ಶೋ ನಡೀತಾ ಇರಬೇಕು. ಚೆನ್ನಾಗಿ ರೆಡಿ ಆಗಿದೆ ನೋಡಿ ಚಿಕ್ಕ ಮಗು.
oh my God, hello, you look beautiful.
ಓ, ಇವರೆಲ್ಲ ಬಂದು ಕೂತ್ಕೊಂಡ್ಬಿಟ್ಟಿದಾರ ನೋಡಕ್ಕೆ ಶೋನಾ.
ಹಾ ಹಾ
ಚಿನ್ನು, ಈ ಬೆಳಗ್ಗೆಯಿಂದ ಇಲ್ಲೇ ಇದ್ವಿ, ಒಂದು ಟವಲ್ ಹಾಕ್ಬಿಟ್ಟು ಹೋಗ್ಬಿಡ್ಬೋದಾಗಿತ್ತಲ್ವಾ?
ಅಲ್ವಾ?
ಓ, ದಿನ ನಡೆಯುತ್ತೆ ನೋಡಿ ಈ ತರ ಶೋ ಇಲ್ಲಿ. ಒಂದಲ್ಲ ಎರಡು ದಿನ ಅಲ್ಲ, ದಿನ ಅವ್ರ ಕಲ್ಚರ್ನ ಅವ್ರು ಬಿಂಬಿಸ್ತಾರೆ ಇಲ್ಲಿ.
ಎಷ್ಟು ಜನ ನೋಡಿ. ಆ್ಯಕ್ಚುಲಿ ಇವಾಗ ಈ ಕಡೆ ತಿರುಗಿದ್ರು ಅಲ್ಲೆಲ್ಲ ಲೈಟ್ ಆನ್ ಆಗುತ್ತೆ. ಇವಾಗಲೂ ಈ ಸೈಡ್ ಫುಲ್ ಲೈಟ್ ಆನ್ ಆಗುತ್ತೆ. ಹಿಂಗೆ ನಡ್ಕೊಂಡು ತಿರ್ಗಾಡ್ಬೇಕು ಇವಾಗ. ಇವರು ಕಲ್ಚರ್ ಅಂತೆ ಈ ಥರ ಕ್ರಾಸ್ ಮಾಡೋದು ನಾವು. ನಡೀರಿ ಹೋಗೋಣ. ಬ್ಲಾಕ್ ಆಗ್ಬಿಟ್ಟಿದೆ ಫುಲ್ ಆ್ಯಕ್ಚುಲಿ.
ಹೋಗ್ತಾರೆ ಹೋಗ್ತಾರೆ, ಆರಾಮಾಗಿ ಹೋಗ್ತಾರೆ.
ನಿಧಾನಕ್ಕೆ ಹೋಗ್ತಾವ್ರೆ.
ನಿಧಾನಕ್ಕೆ ಹೋಗೋಣ ನಾವು ಕೂಡ. ಇಲ್ಲ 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 ಇಲ್ಲ, ಹೆದರಿಕೆ ಆಗ್ತಾ ಇಲ್ಲ.
ಹರ್ಷ ಹೆದರಿಕೆ ಆಗ್ತಾ ಇಲ್ಲ ಬರಕ್ಕೆ? ಫೋಬಿಯಾ ಐತಲ್ಲ ನಿನಗೆ?
ಆ ಬಟ್ ಹೆದರಿಕೆ ಆಗ್ತಾ ಇಲ್ಲ
ಅದು ಆಳನೂ ಇಲ್ಲ ಚಿನ್ನು ಇದು.
ಅಲ್ವಾ?
ಹಾ, ಸ್ವಲ್ಪ ಆಳ ಇದೆ ಅಷ್ಟೇ
ವಾವ್. ಸೊ ಅವಳ ಮಧ್ಯೆ ನಿಂತ್ಕೊಂಡಿರ್ತಾರೆ ಹುಡುಗಿ. ಸೊ ಬೋರ್ಡ್ಗಳು ರೌಂಡ್ ಹೋಗ್ತಾ ಇರುತ್ತೆ. ಅದು ನೋಡಕ್ ನೂರಾರು ಜನ ಸೇರಿದ್ದಾರೆ, ಎಲ್ಲ ಟ್ರೆಡಿಷನಲ್ ಬಟ್ಟೆ ಹಾಕೊಂಡು. ಹೇಳ್ತೀನಿ ಇದ್ರ ಕಲ್ಚರ್ ಬಗ್ಗೆ ಹೇಳ್ತೀನಿ, ಹಿಸ್ಟ್ರಿ ಬಗ್ಗೆ ಹೇಳ್ತೀನಿ. ಸದ್ಯಕ್ಕೆ ಇವಾಗ ಶೋನ ಎಂಜಾಯ್ ಮಾಡೋಣ. ಜೋರಾಗಿ ಕಿರ್ಚ್ಕೋತಾ ಇದೀವಿ, ಯಾಕಂದ್ರೆ ಅಷ್ಟು ಮ್ಯೂಸಿಕ್ ನಡೀತಾ ಇದೆ. ಎಲ್ಲಾ ಅಂಗಡಿಗಳು, ಬಾರ್ಗಳು ಅಂಗಡಿ ಮ್ಯೂಸಿಕ್ ಹಾಕೊಂಡ್ಬಿಟ್ಟಿದ್ದಾರೆ.
ಚಿನ್ನು. ಒಳ್ಳೆ ವೈಬ್ ಅಲ್ಲ, ಒಂಥರ ವೈಬೇ ಚೇಂಜ್ ಆಗೋಯ್ತಲ್ವಾ
ಆಕ್ಚುಲಿ ಏನ್ ಗೊತ್ತಾ, ನಾವ್ ಇವ್ರಿಗೆ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ. ನನ್ನ ಹತ್ರ ಬಂದು ಎಲ್ಲಾರು ಫೋಟೋ ಇಡ್ಸ್ಕೊತಾರೆ, ನಾನು ಈ ಹುಡುಗಿರ ಹತ್ರ ಫೋಟೋ ಇಡ್ಸ್ಕೊಬೇಕು.
ಅಲ್ವಾ?
ನಾನು ಆಡ್ ಒನ್ ಔಟ್ ತರ ಇಲ್ಲಿ actually.
Hello, nice to meet you. ಆಯ್ ಸುಮ್ಮನೆ ಹುಡುಗಿ ಡ್ಯಾನ್ಸ್ ಆಡ್ತಾನೆ ಅವಳು ಅವಾಗಿಂದ ಅದೇ ಥರ.
ಒಳ್ಳೆ ಬಾಯ್. ಒಂಬತ್ತು ಗಂಟೆ ತನಕ ಡ್ಯಾನ್ಸ್ ಆಡ್ತಿರ್ತಾಳೆ ಹುಡುಗಿ.
ಹೌದಾ?
ಹಾ, ಕಂಟಿನ್ಯೂಸ್ ಆಗಿ ಆಡ್ತಾ ಇರ್ತಾಳೆ.
ಇದನ್ನ ಏಂತಕ್ಕೆ ಪ್ರಪಂಚದ ಸುಂದರವಾದ ಹಳ್ಳಿ ಅಂತಾರೆ ಅಂದ್ರೆ ಇದೇ ಕಾರಣ. ಅಕ್ಕಪಕ್ಕ ಮುನ್ನೂರು ವರ್ಷದ ಮುನ್ನೂರು ಸಾವಿರದ ಏಳ್ನೂರಲ್ಲಿ ಕಟ್ಟಿದೀಯ ಹಳ್ಳಿನ. ಮುನ್ನೂರು ವರ್ಷದ ಹಳೇ ಮನೆಗಳನ್ನ ಇನ್ನೂ ಉಳಿಸ್ಕೊಂಡವ್ರೆ. ಸ್ಟಿಲ್ಟ್ ಹೌಸಸ್ ಅಂತಾರೆ ಇದನ್ನ. ಆ ಸ್ಟಿಲ್ಟ್ ಹೌಸಸ್ ನೀರ್ ಮೇಲೆ ಕಟ್ಟಿರೋದು. ಅಲ್ಲಿ ಹೋಟೆಲ್ಗಳಾಗ್ಬಿಟ್ಟವೆ. ಆದ್ರೆ ಇವಾಗ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ, ಹೆಂಗ್ ಬ್ಯೂಟಿಫುಲ್ ಆಗಿ ಮಾಡ್ಕೊಂಡಿದ್ದಾರೆ.
I've heard new love is so beautiful.
Actually ಒಂದೇ ತರ ಬುಡಕಟ್ಟು ಜನಾಂಗ ಇಲ್ಲ. ಈ ಎದುರುಗಡೆ ಇದೆ ನೋಡು, ಇವ್ರದ್ದೊಂದು ಟ್ರೆಡಿಷನ್ನು.
ಆ ಇದು ಮಿಯೋ ಮತ್ತೆ ಟುಜುವಾ, ಮಿಯೋ ಮತ್ತೆ ಟುಜುವಾ ಅಂತ ಎರಡು ತರ ಬುಡಕಟ್ಟು ಜನಾಂಗ ಇರೋದು.
ಟೋಟಲ್ ಇಪ್ಪತ್ತೆಂಟು ಇರೋದು. ಆದ್ರೆ ಇವೆರಡರಲ್ಲಿ ಇವೆರಡು ಸಖತ್ ಫೇಮಸ್. ಈ ಬಟ್ಟೆ ಹಾಕೊಂಡಿರೋದು ತಿಜುವ ಬುಡಕಟ್ಟು ಜನಾಂಗ. ಈ ಕಡೆ ಲೆಫ್ಟ್ ಸೈಡ್ ಇದಾರಲ್ಲ ಇವರು ಮಿಯೋ ಬುಡಕಟ್ಟು ಜನಾಂಗ.
ಸಿಲ್ವರ್ನ ತುಂಬಾ ಇಷ್ಟಪಡ್ತಾರಂತೆ ಇವರು, ಬೆಳ್ಳಿನ.
ಹೌದಾ?
ಅದಕ್ಕೆ ಬೆಳ್ಳಿ ಕಿರೀಟ, ಬೆಳ್ಳಿದೆಲ್ಲ ಹಾಕೊಳೋದು. ಇದು ಬೆಳ್ಳಿ ಅಲ್ಲ, ಬಟ್ ಅವ್ರು ಒರಿಜಿನಲ್ ಹಾಕೊಳೋರು.
ಬಾಡಿಗೆ ಬಾಡಿಗೆ ಇವೆಲ್ಲ. Hello hello,
ಈ ಹಳ್ಳಿ ಏಂತಕ್ಕಪ್ಪ ಫೇಮಸ್ ಆಯ್ತು ಅಂದ್ರೆ ಇದು ವಾಲ್ಡ್ ಸಿಟಿ. ಅಂದ್ರೆ ಆಗಿನ ಕಾಲದಲ್ಲಿ ಏನ್ ಮಾಡ್ತಾರೆ, ಈ ಮಿಯೋ ಮತ್ತು ಟುಜುವಾ ಬುಡಕ ಜ ಬುಡಕಟ್ಟು ಜನಾಂಗ ನಾವೇನ್ ನೋಡ್ತಾ ಇದೀವಲ್ಲ, ಇವ್ರು ಆಕ್ಚುಲಿ ಇಲ್ಲಿ ನೇಟಿವ್ ಅಲ್ವಂತೆ. ಇವ್ರು ಬಂದು ಮಿಂಗ್ ಡೈನಸ್ಟಿ ಅವರು. ಮಿಂಗ್ ಡೈನಸ್ಟಿ ಅವ್ರು ಏನ್ ಮಾಡ್ತಾರೆ, ಇವರಿಂದ ತಪ್ಪಿಸ್ಕೊಳಕ್ಕೋಸ್ಕರ, ಪ್ರೊಟೆಕ್ಟ್ ಮಾಡ್ಕೊಳಕ್ಕೋಸ್ಕರ ನೀವು ನೋಡ್ತಾ ಇದ್ರೆ ನೋಡಿ ಆ ಥರ ವಾಲ್ನ ಕಟ್ಟಿಸ್ತಾರೆ. ಆದ್ರೆ ಕಾಲಕ್ರಮೇಣ ಏನ್ ಮಾಡ್ತಾರೆ, ಅವ್ರು ಬಂದು ಉಳ್ಕೊಂಡು ಫ್ರೆಂಡ್ಶಿಪ್ ಆಗಿ ಜೊತೆಗೆ ಹಾರ್ಮೋನಿಲಿ ಜೊತೆಗೆ ಇರಕ್ಕೆ ಸ್ಟಾರ್ಟ್ ಆಗ್ತಾರೆ ಅವರು.
ಕೋಟೆ ಕೋಟೆ ಕಟ್ಕೊಂಡವ್ರು ಅಷ್ಟೇ.
ಕೋಟೆ ಕೋಟೆ ಹಾ
ಈ ಆಗಿನ ಕಾಲದಲ್ಲಿ ಹೆಂಗಿರ್ಬೇಕಿದೆ ಹಳ್ಳಿ ಅಲ್ವಾ, ಲೆಕ್ಕ ಹಾಕೊಳ್ಳಿ. ಇವಾಗ ಫುಲ್ಲು ರೆಸ್ಟೋರೆಂಟು,
ಓ ಇನ್ನು ಸ್ಟಾರ್ಟಪ್ ಆಗಿಲ್ಲ.
ಸ್ಟ್ರೀಟ್ ಫುಡ್ಡು ಎಲ್ಲ ಬರ್ತದೀಗ. ಇದು ವರ್ಲ್ಡ್ ಸಿಟಿ ಸದ್ಯಕ್ಕೆ ಇವಾಗ.
Tell me, how could two people grow? Rearrange and transpose, but it's always the same.
much how much? ಅಯ್ಯೋ ಜಾಸ್ತಿ ಆಯ್ತು, ಹತ್ತು ಇಪ್ಪತ್ತಾದ್ರೆ ಕೊಡ್ತಿದ್ದೆ.
ಐದು ಮನ್ನ
ಐದಾ? ಪಾಪ ಚೆನ್ನಾಗಿರೋದು ಕೊಡು, ಚೆನ್ನಾಗಿರೋದು.
ಆಶಾ
Which one is good Chinu? This one ನಂಗೆ ಕಲರ್ ಇಷ್ಟ.
ಹಾಂ, ನಿನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತದು.
ಓಕೆ ಹೌದಾ?
ಹಾಂ, ಪಾಪ ಅಜ್ಜಿ ಐದು ಅಂದರೆ ಆಶಾ ಐವತ್ತು ಅನ್ಕೊಂಬಿಟ್ಲು.
ಪಾಪ ಅಜ್ಜಿ, ಅತ್ತೆ ಕೊಟ್ಬಿಡ್ತೀನಿ ಗುರು ಪಾಪ ಅಜ್ಜಿಗೆ.
ಕೊಡು,
ಹಾ
ನಾನೇ ಇಸ್ಕೊಳ್ಳ ಚಿನ್ನ, ಎರಡು ಇಸ್ಕೊಂಬಿಡ್ತೀನಿ, ಹತ್ತು ಕೊಟ್ಬಿಟ್ಟು ಚೇಂಜ್ ಮಾಡ್ಕೊ.
ಏ ಹುಡುಗರು ಚೆನ್ನಾಗಿ ಕಾಣಲ್ಲ ಚಿನ್ನದ ಹುಡುಗರಿಗೆ.
ಹೌದಲ್ಲ, ಹುಡುಗಿರ್ದ
ಹಾ ಅತ್ತೆ ಕೊಡ್ತೀನಿ ಅಜ್ಜಿ.
ಎರಡು ಇಸ್ಕೊಂಬಿಡು.
It's okay, it's okay, it's okay. ಎರಡು ಬೇಡಮ್ಮನ. ಸಿಲ್ವರು
ಇಲ್ಲಿ ಫೋಟೋ ಶೂಟ್ ಅವ್ರದ್ದೇ ಹಾವಳಿ ಫುಲ್ಲು. ಹೆಂಗ್ ಆ
ಕಿರಣ ಫೋಟೋಶೂಟ್ ಆವಳಿ ಅಂತಿದ್ಯಾ, ಬಟ್ ಇಂಟ್ರೆಸ್ಟ್ ಬರ್ಬೇಕಲ್ಲ ಹುಡುಗಿರಿಗೆ ಈ ಥರ ಬಂದು ಅವ್ರ ಬಟ್ಟೆಗಳನ್ನ ಹಾಕೊಂಡು ತೆಗೆಸ್ಕೊಳಕ್ಕೆ. ನಮ್ಮ ಕಡೆ ನಾವೇ ರೇಷ್ಮೆ ಸೀರೆ ಆಗಲಿ ಅದನ್ನ ಹಾಕೊಳಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಈ ಶೆಕೆಗಳಲ್ಲಿ.
ಅಲ್ವಾ ಅಲ್ವಾ, ಅವ್ರ ಗಾಳಿ ಚೆನ್ನಾಗಿ ಹೋಯ್ತದೆ.
ಹಾ
ಇಲ್ಲಿ ಸಕ್ಕದಾಗಿ ಕಾಣಿಸ್ತಾಳೆ ನೋಡಿ ಹುಡುಗಿ ಅಲ್ಲ, ಬ್ಯೂಟಿಫುಲ್ ಆಗಿದ್ದಾಳೆ.
ಓ ಸೊ ಕ್ಯೂಟ್. ಲೈಟ್ ಹಾಕೊಂಡು ನೋಡು, ಫೋಕಸ್ ಲೈಟ್.
ಹಾಂ, ಅಗೋ ಮಿಯೋ ಅಕ್ಕ,
ಮಿಯೋ ಅಕ್ಕ.
ಮಿಯೋ ಮಿಯೋ.
ಚೈನಾ ಅಂದ್ರೆ ಎಲ್ಲರಿಗೂ ಏನ್ ಹಾಕ್ಬೇಕು ಬರ್ತೇಳಿ, ಚಿತ್ರ ವಿಚಿತ್ರವಾದ ಹುಳಗಳನ್ನ ತಿಂತಾರೆ ಅಂತ ಹೇಳ್ಬಿಟ್ಟು, ಸ್ಕಾರ್ಪಿಯೋ ತಿಂತಾರೆ ಅಂತ, ಏನೇನೋ ತಿಂತಾರೆ ಅಂತ. ನಾವು ಕೂಡ ಅಷ್ಟೇ, ನಾವು ಕಣ್ಣಾರೆ ನೋಡ್ಬೇಕಾಗಿತ್ತು. ಬನ್ನಿ ತೋರಿಸ್ತೀನಿ ಏನೇನ್ ಸಿಗ್ತದೆ ಅಂತ.
ಇದು ಕ್ರ್ಯಾಬು, ಓಕೆನಾ? ಇದು ಬಂದ್ಬಿಟ್ಟು ಹುಳಗಳು.
ಹಾ ಕ್ರಿಕೆಟ್ಸ್ ನೀನ್ ತಿಂದಿದ್ಯಲ್ವಾ?
ಆ ಹೆಂಗಿಟ್ಟವ್ರು ನೋಡಿ ಇದನ್ನ. ಯವ್ವ ಲೇ ಅಣ್ಣ ಲೇ, ಕ್ರಿಕೆಟ್ಸ್ ಇದು. ಆಮೇಲೆ ಇದು ಬಂದ್ಬಿಟ್ಟು ಸ್ಕಾರ್ಪಿಯೋ, ಸ್ಕಾರ್ಪಿಯನ್ ಇದು, ಇದು ಸ್ಕಾರ್ಪಿಯನ್ನು. ಆಮೇಲೆ ಇದು ಬಂದ್ಬಿಟ್ಟು ಸೆಂಟಿಪೀಡ್, ಇದು ಬಂದ್ಬಿಟ್ಟು ಸೆಂಟಿಪೀಡು.
ಯಪ್ಪ
ಅಪ್ಪ ಇದು ತಿನ್ನಕ್ಕಾಯ್ತದೆ ಸೆಂಟಿಪೀಡ್ನ. ಆಮೇಲೆ ಇದು ಚಿನ್ನು, ಈ ಹುಳ ನೋಡಿ ಚಿನ್ನು, ಮುಟ್ಟಕ್ಕೆ ಒಂಥರ ಆಗ್ತಾ ಇದೆ.
ಕಿರಣ ಮುಟ್ಟಕ್ಕೆ ಹೆದರಿಕೆ ಆಗ್ತಾ ಇದೆ.
ಈ ಹುಳ ನೋಡಿ ಚಿನ್ನು, ಇದು ಹೆಂಗಿದೆ, ಇದು ಯಾವ ಹುಳ ಅಂತಾನೆ ಗೊತ್ತಾಯ್ತಲ್ಲ ನನಗೆ.
ಸರಿ ತೋರ್ಸು, ಸರಿ ತೋರ್ಸು.
ಹಾ, ಇಲ್ಲಿ ನೋಡಿಲ್ಲಿ ಓಹೋ, ಇದು ಯಾವ ಹುಳ ಅಂತಾನೆ ಗೊತ್ತಾಯ್ತಲ್ಲ.
ಊ
ಆಮೇಲೆ ಇದು ಬಂದ್ಬಿಟ್ಟು ಚಿನ್ನು ಏನು ಅಂತಾನೆ ಗೊತ್ತಾಯ್ತಲ್ಲ. ಮೀನು ಏನು ಹಿಂಗಿದೆ, ವಿಚಿತ್ರವಾಗಿದೆ ಮೀನು.
ಮೀನು ಮೀನು ಮೀನು.
ಇದೆಲ್ಲದಕ್ಕೂ ಮುಂಚೆ ಏನು ಗೊತ್ತಾ, ಜಿರಳೆ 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 ಚಿನ್ನು. ಜಿರಳೆನೆಲ್ಲ ಒಂಥರ ಸ್ಮ್ಯಾಶ್ ಮಾಡ್ಬಿಟ್ಟು ಇಟ್ಬಿಟ್ಟವ್ರೆ ಗುರು. ಒಂಥರ ಅದೇನು, ಓ ಇದೇನು ಗೊತ್ತಾ ಚಿನ್ನು, ಅದೇ ಇದ್ರ ಹುಳ ಹಿಂಗೆ ಸಿಕ್ಕರೆ ಅದರಿಂದ ಒಂಥರ ರಸ ಬರ್ತದಲ್ಲ, ಆ ಹುಳ ಇದು. ಎಂಟು ಥರ ಹತ್ತು ಥರ ಹುಳ ಆಯ್ತು. ಆಮೇಲೆ ಫೈನಲ್ ಆಗಿ ಈ ಹುಳ.
ಹುಳನ ಅದು?
ಇದೇನೋ ಗೊತ್ತಾಯ್ತಾನೆ ಇಲ್ಲ ಚಿನ್ನು, ಸ್ವೀಟ್ ಅನ್ಸುತ್ತೆ ನನ್ನ ಪ್ರಕಾರ.
ಎಲ್ಲ ತಿಂದಮ್ಮ ಸ್ವೀಟ್ ತಿನ್ಬಿಡಿ ಅಂತ.
ಆಮೇಲೆ ನೀವು ಏನೇನೋ ಪಿಜ್ಜಾ ನೋಡಿದ್ರ, ಈ ಪಿಜ್ಜಾ ನೋಡಿ, ಹುಳುಗಳ ಪಿಜ್ಜಾ. ಹುಳನೆಲ್ಲ ಹಾಕ್ಬಿಟ್ಟವ್ರೆ, ಆ ಹುಳುಗಳ ಮೇಲೆ ಪಿಜ್ಜಾ ಮಾಡೋರೆ.
ಏ ಸೀಗಡಿ ಸೀಗಡಿ ಕಿರಣ.
ಸೀಗಡಿ ಮೀನು.
ಹಾ
ಆಮೇಲೆ ಇದು ನಾರ್ಮಲ್ಲು. ಸೊ ಯಾವ ಯಾವ ಥರ ಇಲ್ಲಿ ರಾ ಆಕ್ಟೋಪಸ್ಸು. ನನಗೆ ವಿಚಿತ್ರ ಅನ್ಸಿದ್ದು ಏನು ಗೊತ್ತಾ, ಒಂದು ಇದು, ಒಂದು ಈ ಸ್ಕಾರ್ಪಿಯನ್ನು, ಆಮೇಲೆ ಈ ಹುಳ.
ಕಾಕ್ರೋಚು.
ಅಪ್ಪ ಕಾಕ್ರೇಜ್ ನೋಡಿದ್ರೆ ಒಂಥರ ಆಯ್ತದೆ ಗುರು. ಆದರೆ ಇಲ್ಲಿ ಯಾವ್ದಾರ ಒಂದು ಹುಳ ತಿನ್ಬೇಕು, ತಿಂತೀನಿ. ಯಾವ ಹುಳ ತಿನ್ನೋಣ ಅಂತ ಗೊತ್ತಾಯ್ತಲ್ಲ. ಚಿನ್ನು ಅಲ್ಲಿ ಅಲ್ಲಿ ಮಾಡ್ತಾವ್ರ ಬಾ, ತೋರಿಸಿ ನಂಗೆ ಬಾ ಬಾ ಇಲ್ಲ ಹಂಗೆ ಇಲ್ಲಿ ಮಾಡ್ತಾವ್ರ ನೋಡಿ ಕೂತ್ಕೊಂಡು.
ಹಾ ಹೋ ಸ್ಕಾ ಇದು ಶ್ರಿಂಪು ಶ್ರಿಂಪು
ಹಾಂ, ಈ ಥರ ಎಲ್ಲ ಹುಳಗಳು ತಗೊಂಬಂದು ಮಾಡೋದು. ಅದಕ್ಕೆ ಖಾರ ಗೀರ ಹಾಕ್ಬಿಟ್ಟು ಮಸಾಲ ಗಿಸಾಲ ಹಾಕ್ಬಿಟ್ಟು ಕ್ಲೀನಾಗಿ ಮಾಡ್ತಾರೆ ಗುರು. ಈ ಥರ ಹುಳಗಳು ಇದು ಒಂದೇ ಅಂಗಡಿಲಿ ಅನ್ಕೊಂಡ್ರ, ಇಡೀ ಸ್ಟ್ರೀಟ್ ಫುಲ್ಲೇ ಈ ಥರ ವಿಚಿತ್ರ ವಿಚಿತ್ರ ಹುಳಗಳು. ಮುಂದೆ ನೋಡ್ತೀವಿ ಬನ್ನಿ ಹಂಗೆ. ಏನು ಹೇಳಿದ್ದು?
ಏನಪ್ಪ ಗೊತ್ತಿಲ್ಲ,
ಜೆಲ್ಲಿ
ಫ್ರೂಟ್ ಅನ್ಸುತ್ತೆ ಕಿರಣೇನೋ.
fruit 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 ಇದು ಗೊತ್ತಿಲ್ಲ ಏನೋ, ಟ್ರೈ ಮಾಡೋಣ, ನೋಡ್ತೀನಿ ತಾನು.
ಹಾ it's okay it's okay. ಕಿರಣಂಗೆ ತಿನ್ಸೋದು.
ಇದು ಯಾವುದೋ ಹಣ್ಣನ್ನ ಮ್ಯಾರಿನೇಟ್ ಮಾಡಿ ಇಟ್ಟಿರೋದು ಇವರು.
ಹೌದು ಹೌದಲ್ಲ, ಹಣ್ಣು ಹಣ್ಣಿದು ಹಳಸಿನ ಹಣ್ಣು ಮಾವಿನ ಹಣ್ಣು ಏನೋ ಇರುತ್ತೆ actually.
ಹ್ಞೂ
It's okay, thank you thank you. G G G G. ಹಣ್ಣನ್ನ ಶುಗರ್ ಸಿರಪಲ್ಲಿ ಹಾಕಿಟ್ಟಿದ್ರೆ ಚೆನ್ನಾಗಿದೆ actually. G G thank you, bye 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 bye.
Right ಅವ್ರೆ. ಹೋಗ್ತಿದ್ರೆ ಇದೇ ಥರ ವಿಚಿತ್ರ ವಿಚಿತ್ರ ಅಂಗಡಿಗಳು ಸಿಗ್ತವೆ. ಇಲ್ಲಿ ಮೀನುಗಳು ಇಟ್ಬಿಟ್ಟವ್ರು ನೋಡಿ ಚಿನ್ನು,
ಇದು ಕಾಮನ್ ಕಿರಣ, ಕಪ್ಪೆ ಇಡ್ತಾರೆ ಇಲ್ಲಿ.
ಹೌದಲ್ವಾ? ಮೀನ್ ಕಾಮನ್ನು ಪಕೋಡ ಬಜ್ಜಿ ಥರ ಮಾಡ್ಬಿಟ್ಟವ್ ನೀನು.
ಓ ಇದು ಫೇಮಸ್ ಶ್ರಿಂಪ್ ಕೇಕ್ ಅಂತ ಇಲ್ಲಿ ಫೇಮಸ್ ಅಂತ ಇದು.
ಹಾಂ, Okay okay.
ಹ್ಮ್ ಹ್ಮ್ later later.
ಇಲ್ಲಿ ನೋಡು, ಕ್ರ್ಯಾಬ್ನ ಪಕೋಡ ಥರ ಮಾಡ್ಬಿಟ್ಟವ್ನ ಅಣ್ಣ.
ಕಿರಣ್ ಏನೇನು ಕಾನ್ಸೆಪ್ಟು, ನಮ್ ಕಡೆ ಬೇಲ್ಪುರಿ ಮಸಾಲೆ ಪುರಿ ಪಾನಿಪುರಿ ಮಾಡ್ತೀವಿ ಗೊತ್ತಾ, ಇದೇ ತರ ಈ ತರ ಮಾಡ್ತಾರೆ ಇಲ್ಲಿ ಅಷ್ಟೇ ಡಿಫ್ರೆನ್ಸು.
ಹಾಂ, ಪ್ರಾಣಿ ಇದನ್ನ ಅಲ್ವಾ?
ಹಾ
ಅದ್ರ ಜೊತೆ ಈ ಅಂಗಡಿಗಳು, ಇವ್ರದ್ದು ಟ್ರೆಡಿಷನಲ್ ಅಂಗಡಿಗಳು ಎಷ್ಟು ಚೆನ್ನಾಗಿದೆ ನೋಡಿ ಚಿನ್ನು. ಇದು ಕಪ್ಗಳು. ಓಹೋ ಓ ಮಿಯಾ ಬುಡ ಕೊಟ್ಟು ಚೆನ್ನಾಗಿ ಥರನೇ. ಅದಕ್ಕೂ ಬೆಳ್ಳಿ ಹಾಕ್ಬಿಟ್ಟವ್ರೆ, ಡೂಪ್ಲಿಕೇಟ್ ಬೆಳ್ಳಿ.
ಹಾ
ಇವರ ಟ್ರೆಡಿಷನ್ನ ಕಲ್ಚರ್ನ ಹೆಂಗೆ ಕಾಪಾಡ್ಕೋತಾರೆ ನೋಡಿ, ಅದಕ್ಕೆ ಹೆಮ್ಮೆ ಪಡ್ಬೇಕು ನಾವು. ಅಂದರೆ ನಾವು ಈ ಥರ ನಮ್ಮ ಟ್ರೆಡಿಷನ್ನ ಕಾಪಾಡ್ಕೊಂಡ್ರೆ. ಇದು ಬರೀ ಹೆಣ್ಮಕ್ಳಿಗೆ ಅನ್ಸುತ್ತೆ, ಗಂಡ್ಮಕ್ಳು ಒಬ್ರು ಡ್ರೆಸ್ ಹಾಕೊಂಡಿರೋದು ನೋಡಿಲ್ಲ ನಾನು.
ಇಲ್ಲ ನೋಡಿದೆ ನಾನು, ಹುಡುಗರು ಹಾಕೊಂಡಿದ್ರು ಡ್ರೆಸ್ಗಳನ್ನ. ಆದ್ರೆ ನಾವು ಬರೀ ಕೆಳಗಡೆ ನೋಡ್ತಾ ಇದೀವಲ್ಲ, ಮೇಲ್ಗಡೆ ನೋಡ್ತಾ ಇದೀವ ನಾವು ಮನೆಗಳನ್ನ. ಇದನ್ನ ಸ್ಟಿಲ್ಟ್ ಹೌಸಸ್ ಅಂತ ಹೇಳ್ತಾರೆ. ಹೆಂಗೆ ಏನಪ್ಪಾ ಅಂತ ಹೇಳಿ, ನದಿ ಹರಿತಾ ಇದೆಯಲ್ಲ, ನದಿನ ಫ್ಲಡ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಕಡ್ಡಿ ಕೊಟ್ಬಿಟ್ಟು ಕೆಳಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಮನೆ ಕಟ್ಕೋತಾ ಇದ್ರು. ಅದೇ ಸ್ಟಿಲ್ಟ್ ಹೌಸಸ್ ನೋಡಿ. ಫಸ್ಟ್ ಫ್ಲೋರ್ ಆಕ್ಚುಲಿ ಇವಾಗ ರಿನೋವೇಟ್ ಆಗಿದೆ ಅಷ್ಟೇ.
ವಾಲ್ ಇದೆಯಲ್ಲ ಇಲ್ಲಿ ಆ ಕಡೆ ಕೆಳಗಡೆ,
ಅದಕ್ಕೆ ಅದಕ್ಕೆ ಆ ಇಲ್ಲಿ ಕಾನ್ಸೆಪ್ಟ್ ಮತ್ತೆ ಪ್ಯಾಕೇಜ್ ಹೆಂಗೆ ಅಂದ್ರೆ, ಬಟ್ಟೆ ತಗೊಂಬಿಟ್ಟು ಅಲ್ಲೇ ಮೇಕಪ್ ಮಾಡ್ಕೋತಾರೆ. ಆಕ್ಚುಲಿ ಮೇಕಪ್ ಮತ್ತೆ ಫೋಟೋಗ್ರಫಿ. ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಂಡಿದ್ದಾರೆ ಫೋಟೋಗ್ರಾಫರ್ಸು. ಸೊ ಇದು ಕಾನ್ಸೆಪ್ಟು. ಒಂದು ಪ್ಯಾಕೇಜ್ಗೆ ಹೆಚ್ಚು ಕಮ್ಮಿ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಫುಲ್ಲು ಫೋಟೋಶೂಟ್ ಮಾಡ್ಕೊಡ್ತಾರೆ. ಕಿರಣ, ಟ್ರೈ ಮಾಡ್ತೀಯಾ ಹುಳಗಳನ್ನ?
ಏನದು ಯಾವ ಥರ ಒಳಗೊಳ ಗುರು? ಅಯ್ಯೋ ಯಪ್ಪ, ಇದು ಚಿಕ್ಕ ಸ್ಕಾರ್ಪಿಯೋ, ಇದು ವಿಷ ಇರುತ್ತೆ ಇದ್ರೊಳಗಡೆ.
ಅಲ್ಲ, ತಿಂತಾರೆ ಅವರು ಆರಾಮಾಗಿ, ಏನೂ ಆಗಲ್ವ ಅವ್ರಿಗೆ?
ಹಾಂ, ಏನೋ ಗೊತ್ತಿಲ್ಲ. ಈ ಸ್ಕಾರ್ಪಿಯೋ ನೋಡಿ ಹೆಂಗಿದೆ, ಕ್ರ್ಯಾಬು, ಸ್ಕಾರ್ಪಿಯೋ, ಈ ಹುಳ, ಅಪ್ಪ ಜಿರಳೆ, ನಿಜವಾದ ಜಿರಳೆ.
ಇದು ಜಿರ್ಲೆ ಕಿರಣ, ಇದು ಜಿರ್ಲೆ, ಇದು ನಿಜವಾದ ಜಿರ್ಲೆ. ಅತ್ತಾಗತ್ಯಾ ಚಿನ್ನ?
ಹಾಂ,
ಇದು ನೋಡು ಬೀಟಲ್ಸು.
ರೋಸ್ಟ್ ಮಾಡೋಕ್ಕಾಗ್ತಾವನೆ ಸಸ್ಯ.
ಓ, ಹಂಗೆ ಕೊಡಲ್ವಾ?
ಹಾಂ, ರೋಸ್ಟ್ ಮಾಡ್ತಾವನೆ ಇವಾಗ. ಇನ್ನೇನೇನಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಜಿರಳೆಗಳು ಇಟ್ಬಿಟ್ಟಿದ್ದಾರೆ. ಇಲ್ಲೊಂದು ಜಿರಳೆ ಇದೆ ನೋಡಿ. ಆಮೇಲೆ ಇದು ನೋಡಿ, ಇದು ಬೀಟಲ್ಸು. ಮಮ್ಮಿ ಫಿಲಮಲ್ಲಿ ನೋಡಿದ್ದೀರಾ? ಮಮ್ಮಿ ಫಿಲಮಲ್ಲಿ ಬೀಟಲ್ಗಳು ಮರಳೊಳಗೆ ಹೋಗ್ತಾವಲ್ಲ, ಅದಿದು. ಆಮೇಲೆ ಇದು ಸೆಂಟಿಪೀಡ್ ಅಂತಾರೆ ಗೊತ್ತಾ?
ಯಪ್ಪ, ಕ್ರೀಪಿಯಸ್ ಕ್ರೀಚರು.
ಹಾಂ, ಸೆಂಟಿಪೀಡ್ ಇದು ದೊಡ್ಡ ಸೆಂಟಿಪೀಡು, ಇದು ಚಿಕ್ಕ ಸೆಂಟಿಪೀಡು. ಆಮೇಲೆ ಇದು ಸ್ಕಾರ್ಪಿಯನ್ ಗುರು, ನಿಜವಾದಂದರೆ ಭಯಾನಕ ಗುರು ಈ ಸ್ಕಾರ್ಪಿಯನ್ ತಿಂದರೆ.
ಕೊಟ್ಟೆ ಬಿಡ್ತು ನಿಮ್ದು, ಬಂದೇ ಬಿಡ್ತು.
ಕೊಟ್ಟೆ ಬಿಟ್ನಾ ಚಿನ್ನು? ಏನು ಮಾಡೋರು ಗೊತ್ತಾ, ಕ್ಲೀನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ಇದರಲ್ಲಿ ಹಾಕ್ಬಿಟ್ಟು ಇಟ್ಟವ್ರೆ.
ಹಾಂ,
ಕ್ಲೀನಾಗಿ ಮಸಾಲೆ ಗಿಸಾಲೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಕೊಟ್ಟರು. ನೋಡೋಣ, ಒಂದೇ ಒಂದು ತಿನ್ನೋಣ. ದೇವ್ರೆ ಹೆಂಗೈತೆ ನೋಡಿ ಹಿಂಗೆ ಈ ಥರ ಹುಳ. ಮಸಾಲೆ ಗಿಸಾಲೆ ಹಾಕೋರೆ, ಖಾರದ ಪುಡಿ ಎಲ್ಲ ಹಾಕೋರೆ. ನೋಡೋಣ, ಒಂದು ತಿನ್ನೋಣ.
ಚೈನಾದಲ್ಲಿ ಫಸ್ಟೇ ಬೇಡ ಗುರು.
ಫು, ಖಾರ ಗಿರ ಸಕ್ಕತ್ತಾಗಿ ಹಾಕೋರೆ. ನೋಡಿ ಹುಳ ಇದು. ತಲೆ ತಿನ್ನೋಣ.
ಯಪ್ಪ ಕಿರಣ,
ಇದನ್ನ ಏನಿದು ಹೆಲಿಕಾಪ್ಟರ್ ಹುಳ ಅಂತಾರಲ್ವಾ, ಫ್ಲೈಯಿಂಗ್ ಹುಳ
ಮೇ ಬಿ ಮೇ ಬಿ ಅದೇ ಅನ್ಸ್ತದೆ. ಮಿಡ್ತೆ ಮಿಡ್ತೆ ಮಿಡ್ತೆ.
ಇದು. ಸಖತ್ತು ಇದರಲ್ಲಿ ಸಖತ್ತು ಪ್ರೋಟೀನ್ಸು ವಿಟಮಿನ್ಸ್ ಇರುತ್ತಂತೆ.
ಯಾಕೆ?
ವಾಂತಿ ಬರಂಗಾಗೋಯ್ತು.
ಹೋಗ್ಲಿ ಬಿಡು, ಹೋಗ್ಲಿ, ಟ್ರೈ ಅಷ್ಟೇ ಬಿಡು, ಸಾಕು ಬಿಡು ಅಷ್ಟೇ.
ಹಾಂ ಹಾಂ ಅದೇ ದಿನ ಕೊಡ್ತೀನೋ
ಓ ಕೊಡ್ತೀನಿ ಕೊಡ್ತೀನಿ.
ಬೇಕಾ ನಿನಗೆ ಒಂಚೂರು?
ಬಡ ತಂದೆ ಬೇಡ ಗುರು.
ನೈಟ್ ಆಗ್ತಿದ್ದಂಗೆ ಒಂದು ಡಿಫ್ರೆಂಟ್ ವೈಬ್ ಶುರು ಆಗುತ್ತೆ ಗುರು ಇಲ್ಲಿ. ಹೆಂಗಿದಾರೆ ನೋಡಿ ಜನ. ಆದರೆ ಎಲ್ಲರೂ ಅವ್ರ ಟ್ರೆಡಿಷನ್ ಡ್ರೆಸ್ ಹಾಕ್ಕೊಂಡು ಮುಜುವಾ ತಿಜುವಾ ಎಲ್ಲ ಎಂಜಾಯ್ ಮಾಡ್ತಾವ್ರೆ. ಆ ಬ್ರಿಡ್ಜ್ ಮೇಲೆ ಹೋಗೋಣ ಬನ್ನಿ. ಆ ಬ್ರಿಡ್ಜ್ ಮೇಲೆ ವ್ಯೂ ಏನು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ ಇಡೀ ಹಳ್ಳಿದು. ಇಲ್ಲಿಂದ ವ್ಯೂ ಕಾಣಿಸೋದು ಇಡೀ ಸಿಟಿ ವ್ಯೂ. ಎರಡು ಸೈಡು ಅಷ್ಟೇ. ಒಂದು ಕಡೆ ಬ್ರಿಡ್ಜ್ ಇದೆ, ಈ ಥರ ಬ್ರಿಡ್ಜ್ ಇದೆ. ಬ್ರಿಡ್ಜ್ ನೋಡಿ ಹೆಂಗಿದೆ. ಬರೀ ಟಿಕ್ ಟಾಕ್ ಅವ್ರದ್ದು ಫೋಟೋ ಅವ್ರದ್ದು, ಇವ್ರ ಮಧ್ಯ ಏನು ಮಾಡೋಕ್ಕಾಗಲ್ಲ ನಮಗೆ. ಇಷ್ಟು ಕಷ್ಟ ನಮ್ಗೆ ಎಲ್ಲೂ ಆಗಿರಲಿಲ್ಲ ವಿಡಿಯೋ ಮಾಡೋದು. ಜನಗಳು ಒಂದು ರೂಪಾಯಿ ಅಳ್ಳಾಡ್ತಾ ಇಲ್ಲ ಇಲ್ಲಿ. ಸಖತ್ ಕಷ್ಟ ಆಗುತ್ತೆ ವಿಡಿಯೋ ಮಾಡೋದು. ಇಲ್ಲಿ ಪರವಾಗಿಲ್ಲ, ನಿಮಗೋಸ್ಕರ ಕಷ್ಟ ತಗೊಂಡ್ ಬಂದಿದ್ದೀವಿ. ಜನಗಳು ನೋಡಿ ಹಿಂದೆ.
ಈ ಹಳ್ಳಿ ಏಂತಕ್ಕಪ್ಪ ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಸುಂದರವಾದ ಹಳ್ಳಿ ಅಂತ ಅನ್ಸ್ಕೊಳುತ್ತೆ ಅಂತ ಹೇಳಿದ್ರೆ, ಈ ನದಿ ಏನ್ ನೋಡ್ತಾ ಇದ್ರಲ್ಲ ನೀವು, ಈ ನದಿ ಅಕ್ಕಪಕ್ಕ ಹಳ್ಳಿ ಕ್ರಿಯೇಟ್ ಆಗುತ್ತೆ. ಇದನ್ನ ಫಿನಿಕ್ಸ್ ಸಿಟಿ ಅಂತ ಕೂಡ ಕರೀತಾರೆ. ಫಿನಿಕ್ಸ್ ಅಂದ್ರೆ ಮಿಥಿಕಲ್ ಕ್ರಿಯೇಚರ್ ಗೊತ್ತಲ್ಲ, ಅಂದ್ರೆ ಸತ್ರು ಕೂಡ ಹುಟ್ಟಿ ಬರುವಂತ ಒಂದು ಪಕ್ಷಿ ಅದು. ಅದರಿಂದ ಹಳ್ಳಿಗೆ ಒಂದು ಹೆಸರಿಟ್ಟಿದ್ದಾರೆ. ಆಮೇಲೆ ನೀವು ಅಲ್ಲಿ ಬಿಲ್ಡಿಂಗ್ಗಳನ್ನ ನೋಡ್ತಾ ಇದ್ರಲ್ಲ, ಇಲ್ಲಿ ಏನಾಗುತ್ತೆ, ನದಿ ಫ್ಲಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಇದು ಮಳೆ ಬಂದಾಗ. ಅವಾಗ ಏನ್ ಮಾಡ್ತಾರೆ ಇವರು, ಒಂದೊಂದು ಕಡ್ಡಿಗಳು ಇಟ್ಕೋತಾರೆ. ಕಡ್ಡಿ ಫಸ್ಟ್ ಫ್ಲೋರ್ ಅಲ್ಲಿ, ಆಮೇಲೆ ಮನೆನ ಕಟ್ತಾರೆ. ಸ್ಟಿಲ್ಟ್ ಹೌಸಸ್ ಅಂತ ಫೇಮಸ್. ಅದನ್ನ ಮುನ್ನೂರು ವರ್ಷದಿಂದ ಅವರು ಉಳಿಸ್ಕೊಂಡ್ ಬಂದಿದ್ದಾರೆ. ಉಳಿಸ್ಕೊಂಡು ಇವಾಗ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಕೆಳಗಡೆ ಫ್ಲೋರ್ ಫುಲ್ಲು ಆಕ್ಚುಲಿ ಅಂಗಡಿಗಳು, ಮೇಲ್ಗಡೆ ಎಲ್ಲ ಏರ್ ಬಿ ಎನ್ ಬಿಗಳು. ನಮಗೂ ಕೂಡ ಒಂದು ಆಪರ್ಚುನಿಟಿ ಕೊಡ್ತಾರೆ ಇಲ್ಲಿ ಸ್ಟೇ ಆಗಕ್ಕೆ, ಈ ಹಿಸ್ಟ್ರಿನ ಅನುಭವಿಸಕ್ಕೆ. ಆಕ್ಚುಲಿ
ನಮ್ಮ ರೆಸ್ಟೋರೆಂಟ್ ಅಲ್ಲೇ ಇರೋದು. ಸಾರಿ, ರೆಸ್ಟೋರೆಂಟ್ ಅಲ್ಲ, ಹೋಟೆಲ್. ಅದೇ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಚಿನ್ನು?
ಹೋಟೆಲ್ ಹೋಟೆಲ್
ಈ ವ್ಯೂ ನೋಡೋಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದ ಜನ ಬರ್ತಾರೆ. ಇವಾಗ ಒಳ್ಳೊಳ್ಳೆ ಡ್ರೋನ್ ಶಾಟ್ಸ್ ಹಾಕ್ತೀನಿ ನೋಡಿ ಹೆಂಗಿದೆ ಅಂತ. ಬೆಟ್ಟ ಹಳ್ಳಿ ಫುಲ್ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಈ ಸೈಡ್ ಅಷ್ಟೇ ಇಲ್ಲ, ಎಕ್ಕಡೆ ತಿರುಗಿಸಿದ್ರು ಹಳ್ಳಿಗಳು ಲೈಟ್ ಹಾಕ್ಬಿಟ್ಟಿದ್ದಾರೆ ಮನೆಗಳಲ್ಲೆಲ್ಲ. ಹಿಂಗೆ ತಿರುಗಿಸ್ತೀನಿ ನೋಡಿ, ಈ ಕಡೆ ತಿರುಗಿಸಿದ್ರು ಅಷ್ಟೇ ಬ್ರಿಡ್ಜು. ಆ ಬ್ರಿಡ್ಜಲ್ಲಿ ಫುಲ್ಲು ಲೈಟ್ ಹಾಕ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಆಮೇಲೆ ಜನಗಳು ಅವ್ರ ಬಟ್ಟೆ ಹಾಕೊಂಡು ತಿರ್ಗಾಡ್ತಾವ್ರೆ. ಚಿನ್ನ ಹೆಂಗಿದೆ ವೈಬು?
ಸಖತ್ತಾಗಿದೆ ಆಕ್ಚುಲಿ. ಜನ ಜಂಗುಳಿ ಸಿಕ್ಕಾಪಟ್ಟೆ, ಬಟ್ ಆದ್ರೆ ಜನನೇ ಆಕ್ಚುಲಿ ಒಂಥರ ವೈಬ್ ಕ್ರಿಯೇಟ್ ಮಾಡ್ತಾ ಇದಾರೆ. ಎಂತಕ್ಕಂದ್ರೆ ಅವ್ರ ಬಟ್ಟೆಗಳನ್ನ ನೋಡ್ತಾ ಇದಾರೆ, ಏನ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದಾರೆ ಅಂತ. ಸೊ ಈ ಹಳ್ಳಿ ಬಂದು ಎಷ್ಟೋ ದೂರದಿಂದ ಬಂದಿವಿ ಹಳ್ಳಿನ ಅನುಭವಿಸಕ್ಕೆ. ನೀವು ಕೂಡ ಎಂಜಾಯ್ ಮಾಡಿ ಈ ಚೈನಾದ ಫೆಂಗ್ವಾಂಗ್ ಹಳ್ಳಿನ.
ಕಿರಣ್ ಕಿರಣ್ ಅಲ್ಲಿ ಕಡೆ ತಿರ್ಗ್ಸು, ಲೆಫ್ಟ್ ಅಲ್ಲಿ ತಿರ್ಗ್ಸು.
ಹಾ ಓಕೆ.
ಅಲ್ಲಿ ನೋಡಿದ್ರೆ ಫೋಕಸ್ ಲೈಟ್ ಒಬ್ರೊಬ್ರಿಗೂನು.
ಓ ಏನಲ್ಲಿ ದೊಂಬಿ, ನಡೀಲಿ ಹೋಗೋಣ, ಕೆಳಗಡೆ ನೋಡೋಣ ಏನಾಗ್ತಾ ಇದೆ ಅಲ್ಲಿ ಅಂತ.
ಅಲ್ಲಿ ಅಲ್ಲಿಂದ
ದೊಂಬಿ ಬನ್ನಿ ಬನ್ನಿ, ಅಲ್ಲೇ ಹೋಗೋಣ.
ಚೈನಾದವರು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಬ್ಯಾನ್ ಮಾಡ್ಬಿಟ್ಟವ್ರೆ. ಆದ್ರೆ ಚೈನಾದಲ್ಲಿ ಎಷ್ಟು ಆಪ್ಗಳಿದೆ ಅಂದ್ರೆ ಅಷ್ಟು ಫೋಟೋ ಕ್ರೇಜ್ ಇದೆ ಹುಡುಗಿರಿಗೆ. ಬನ್ನಿ ತೋರಿಸ್ತೀನಿ ಎಷ್ಟ್ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಫೋಟೋ ತಕ್ಕೋತಾ ಇದಾರೆ ಅಂತ. ಒಬ್ರೊಬ್ರಿಗೆ ಫೋಕಸ್ ಲೈಟ್, ಕ್ಯಾಮ್ರಾ ಮೆನ್ ಮತ್ತೆ ವಿಚಿತ್ರ ವಿಚಿತ್ರ ಬಟ್ಟೆಗಳು. ಬನ್ನಿ ಬನ್ನಿ, ನನಗೂ ನೋಡಿ ಆಶ್ಚರ್ಯ ಆಗೋಯ್ತು. ಹುಡುಗ ರೆಡಿ ಆಗಿಲ್ಲ ಅಂದ್ರೆ ಒಬ್ಬ ಹುಡುಗ ಕಾಣಿಸ್ಕೊಂಡ ಇವಾಗ.
ಓ ರೆಡಿ ಆಗೋನೆ ಶಿಷ್ಯ. ಓ ಇಲ್ಲಿ ನೋಡಿ,
ಓ ಮೈ ಗಾಡ್, ಕಿರಣ ಮಕ್ಳು ನೋಡು.
ಏನ್ ಅಲ್ಲ ಏನ್ ಬ್ಯೂಟಿಫುಲ್ ಆಗಿ ರೆಡಿ ಆಗಿದ್ದಾರೆ ಅಂತ.
ಓ ಸೋ ಸ್ವೀಟ್. ನಾನೇನ್ ಗೊತ್ತಾ ಆಶ್ಚರ್ಯ ಆಗ್ತಿರೋದು, ಬರೀ ಹೆಣ್ಮಕ್ಳು ಅಷ್ಟೇ ಅಲ್ಲ, ಅವ್ರ ಮಕ್ಳಿಗೂ ರೆಡಿ ಮಾಡ್ತಾ ಇದಾರೆ, ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ರಿಗೂನು. ಅಲ್ಲಿ ನೋಡಲ್ಲಿ ನೋಡಲ್ಲಿ ಆ ಹುಡುಗಿ ಫೋಸ್ ಎಲ್ಲಿ ಕೊಡ್ತಾ ಇರೋದು.
ಚಿಕ್ಕ ಮಗುಗೆ
ಎಷ್ಟು ಕಿರಣ ಪ್ಯಾಕೇಜ್ ಇದಕ್ಕೆ?
ಐದ್ ಸಾವಿರ, ಏಳ್ ಸಾವಿರ, ಎಂಟ್ ಸಾವಿರ, ಹತ್ತು ಸಾವಿರ. ಓ ಇಲ್ಲಿ ನೋಡಿ ಇಲ್ಲಿ.
ರಾಧೆ ತರ ರೆಡಿ ಆಗ್ಬಿಟ್ಟಾಳೆ ಹುಡುಗಿ. So cute. ಹೇಳಿಲ್ವಾ ಇವ ಹಳ್ಳಿ ಫುಲ್ಲು ಇದೆ ಬಟ್ಟೆ ಅಂಗಡಿಗಳು ರೆಂಟ್ ಕೊಡಕ್ಕೆ ಜಾಸ್ತಿನೂ ಇಲ್ಲ ಆಕ್ಚುಲಿ ಇದೆಲ್ಲ. ಅವ್ಳ ಹುಡುಗಿ ಕ್ರಾಸ್ ಕಾಸ್ ಪ್ಲೇಯರ್ ಅನಿಮೆ ಕ್ಯಾರೆಕ್ಟರ್ ತರ. ಓ ಈ ಬ್ರಿಡ್ಜ್ಗೆ ಚಿನ್ನ ಅಲ್ಲಿ ನೋಡಿ ಮೇಲ್ಗಡೆ ತರ್ಸು.
ಅವ್ರಿವೆಲ್ಲ
ಅದಕ್ಕೆ
ಅಲ್ಲ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಇವ್ರು ಈ ಥರ ಎಲ್ಲ ಫೋಟೋ ತಕೊಂಡು ಏನ್ ಮಾಡ್ತಾರೆ?
ಆ ಇವ್ರಿಗೆ ನಮ್ಗೆ ಒಂದು ಇನ್ಸ್ಟಾಗ್ರಾಮ್ ಇದೆ ಅಲ್ವಾ, ನಮ್ಮ ಇಂಡಿಯನ್ಸ್ಗೆ ಆಗ್ಲಿ ಬೇರೆ ದೇಶಕ್ಕಾಗ್ಲಿ.
ಹಾ
ಹಿಂದೆ ಹಿಂದೆ ಹುಡುಗಿ ಹುಡುಗಿಗೆ.
ಹಾ
Hi hi, you look beautiful. ಇವ್ರಿಗೆ ಸಾವಿರ ನೂರಾರು ಆಪ್ಸ್ ಇದಾವೆ, ಇನ್ಸ್ಟಾಗ್ರಾಮ್ ತರ ಫೇಸ್ಬುಕ್ ತರ. ಸೊ ಎಲ್ಲಾ ಕಡೆ ಹಾಕೋತಾರೆ. ಆಮೇಲೆ ಇವರು ಲೈವ್ ಸ್ಟ್ರೀಮ್ ಹೋಗ್ತಾರೆ, ನೀವು ಹಾಕೊಂಡ್ಬಿಟ್ಟು ಸೊ ಹಾಡ್ ಹೇಳೋದು ಡ್ಯಾನ್ಸ್ ಮಾಡೋದೆಲ್ಲ ಮಾಡ್ತಾರೆ. ಇದ್ರ ಒಂಥರ ಇವ್ರದ್ದು ಕಲ್ಚರ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಚೈನಾದವ್ರದ್ದು.
ಅಲ್ಲಿ ನೋಡಿ ಇವಳು, ಅದೇನು ಅವರು ಬುಡಕಟ್ಟು ಜನಾಂಗನ ಕಾಸ್ಪ್ಲೇನ ಒಂದು ಅರ್ಥನೇ ಆಯ್ತಲ್ಲ ನನಗೆ. ಓಹೋ ಹೋ ಹೋ, ಏನ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ ನೋಡಿ ಹುಡುಗಿರಿ ಇಲ್ಲಿ.
ಕಿರಣ,
ಚಿಕ್ಕವರು ದೊಡ್ಡವರು ಎಲ್ಲರೂ ಇದ್ದಾರೆ. ಹಿಂಗೆ ಹೋದ್ರೆ ಹೋಯ್ತಾನೇ ಇರ್ಬೋದು. ಓ ಇವ್ರು ಚೆನ್ನಾಗಿ ಹುಡುಗಿ ಡ್ರೆಸ್ ಆಗಿದೆ ಚಿನ್ನು, ನಮ್ ರಾಧೆ ತರ ಎಲ್ಲ.
ಓ ಏನೋ ಬ್ಯೂಟಿಫುಲ್, ರಾಧೆ ತರ ಕಾಣಿಸ್ತಾ ಇದ್ದಾಳೆ.
ಸಖತ್ತಾಗಿ ಡ್ರೆಸ್ ಆಗೋರ್ ಗುರು. ಏನೋ ಇದು ನೋಡಕ್ಕೆ ಒಂಥರ ಚಂದ ಕಣ್ಣಿಗೆ. ಸೊ ಇದು ಬಂದ್ಬಿಟ್ಟು ಫೋಟೋಗ್ರಾಫರ್ ಹಾಳಿ ಸ್ಟ್ರೀಟ್, ಯಾಕಂದ್ರೆ ಅಲ್ಲಿಂದ ಒಳ್ಳೆ ವ್ಯೂ ಬರುತ್ತೆ ಅಂತ ಎಲ್ಲರೂ ಇಲ್ಲಿ ಫೋಟೋ ತಕ್ಕತ್ತವ್ರೆ.
ಇಲ್ಲಿ ಅಕ್ಕ,
ಓ ಎಣ್ಣೆ
ಹಾ ಲೈವ್ ಮ್ಯೂಸಿಕ್.
ತಿನ್ನೋದು ಕಿರಣ, ಬರೀ ತಿನ್ನೋದು, ತಿರುಗೋದು, ಕುಡಿಯೋದು, ಹೆಣ್ಮಕ್ಳು ನೋಡೋದು, ಹಳ್ಳಿ ನೋಡೋದು.
ಓ ಇಲ್ಲಿ ನೋಡ್ದ ಕ್ರ್ಯಾಬ್ಸು ಪಕೋಡ ಮಾಡ್ದಂಗೆ ಮಾಡ್ಬಿಟ್ಟವನೆ.
ಹಾ,
ಈ ಕಡೆ ಮೀನು, ಹುಳಗಳು, ಅರ್ಥವರ್ಮು, ಯಪ್ಪ ಏನೇನೋ ಥರ ಹುಳಗಳು ಗುರು ಅಲ್ವಾ?
ತಿನ್ನಕ್ಕೂ ಬೇ ಭಯ ಆಗುತ್ತೆ ಕಿರಣ, ಒಂದೇ ಎಣ್ಣೆಲಿ ಕರೀತಾರೆ ಕಿರಣ ಎಲ್ಲ.
ಈ ಹುಳ ನೋಡಿ ಹೆಂಗಿದೆ.
ಹ್ಞೂ
ಏನ್ ಒಂದೇ ಎಣ್ಣೆಲಿ ಕರಿಯಕ್ಕೆ ಏನ್ ನಿನ್ಗೆ ಫ್ರೆಶ್ ಆಗಿ ಮಾಡ್ಕೊಡ್ತಾರೆ ಇಲ್ಲಿ.
ಅಲ್ವಾ, ಅದನ್ನು ಇದ್ರೊಳಗೆ ಕರೆದಿರ್ತಾರೆ.
ಇದೇನು ಗೊತ್ತಾ, ಅರ್ಥವರ್ಮ ಏನು ಗೊತ್ತಿಲ್ಲ ಗುರು, ಇದು ಹೊಡೆದ್ರೆ ಪಿಸ್ಕಿ ಪಿಸ್ಕಿ ಬರ್ತದಲ್ಲ ಆ ಹುಳ ಇದು.
ಕ್ರಿಸ್ಪಿಯಾಗಿರುತ್ತೆ,
ಓ ಕ್ರಿಸ್ಪಿ. ನನಗೆ ಇದನ್ನ ಪಕೋಡ ಮಾಡ್ದಂಗೆ ಮಾಡ್ಬಿಟ್ಟವನ್ ಗುರು. ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಇದು ಗೊತ್ತಾ.
ಇದು ಚೆನ್ನಾಗಿರುತ್ತೆ.
ಇನ್ನು ಬೇರೆ ಯಾವುದು ತಿನ್ನಕ್ಕೆ ಮನ್ಸಿಲ್ಲ ಯಪ್ಪ ಅಲ್ವಾ?
ಹಾ, ಬಟ್ಟೆ ಬಿಚ್ಕೊಂಡ್ಬಿಡ್ತಾರೆ ಇವರು ಚೈನಾದವ್ರು ಹಿಂಗೆ, ಶರ್ಟ್ ಶರ್ಟ್ ಬಿಚ್ಕೊಂಡ್ಬಿಡ್ತಾರೆ.
ಸೆಕೆಗೆ ಈ ಥರ ಸೆಕೆಗೆ ಇವರು ಜಾಸ್ತಿ ಜನ ಬಟ್ಟೆ ಬಿಚ್ಕೊಂಡು ತಿರ್ಗಾಡ್ತಾ ಇರ್ತಾರೆ. ಬ್ಯೂಟಿಫುಲ್ ಆಗಿದೆ ಅಲ್ವಾ?
ಕಿರೀಟ ನೋಡು ಅಕ್ಕಂದು ಎಷ್ಟು ಚೆನ್ನಾಗಿದೆ, ದೊಡ್ಡ ಕಿರೀಟ. ಓ,
ಬೆಳ್ಳಿ ಬೆಳ್ಳಿ ಅಲ್ಲ ಇದು, ಡೂಪ್ಲಿಕೇಟ್ ಬೆಳ್ಳಿ.
ಆಗಿನ ಕಾಲದಲ್ಲಿ ಬೆಳ್ಳಿ ಆಗ್ತಾ ಇದ್ರು.
ನಾವು ಅಲ್ಲಿ ಮೇಲ್ಗಡೆ ಮಾತ್ರ ಫುಲ್ಲು ಚಳಬಳ ದಳಕೋ ಲೈಟ್ಸಲ್ಲಿರೋ ಮನೆಗಳು ನೋಡ್ತಿದ್ವಿ. ಅದೇ ಹಿಂದೆ ನೋಡಿ, ಹಿಂದೆ ಬಂದ್ಬಿಟ್ರೆ ಹಳೇ ಕಾಲದ ಮನೆಗಳು ಹೆಂಗಿದೆ ಅಂತ. ಇದು ಎಲ್ಲ ಒಂದು ಸ್ವಲ್ಪ ಕಮ್ಮಿ ದುಡ್ಡು. ಇದು ಹೋಟೆಲ್ಸ್ ಮಾಡ್ಬಿಟ್ಟವ್ರು ಇಲ್ಲೂ ಎಲ್ಲ ಥರ ಹಳೇ ಕಾಲದ ಮೆರುಗು.
ಅದೇ ವಾಲ್ ಸಿಟಿ, ಅದೇ ಫುಲ್ ಕೋಟೆ, ಕೋಟೆ ಅಂತೀವಲ್ಲ ಆ ಥರ ಕೋಟೆ, ಒಂದ್ ಸುತ್ತಿನ ಕೋಟೆ ಇದು. ಮೇಲ್ಗಡೆ ಹತ್ ಕಡೆ ಒಂದು ಕೋಟೆ ಇದೆ ಆಕ್ಚುಲಿ.
ತೊಂಬತ್ತು ಪರ್ಸೆಂಟ್ ಜನ ಎಲ್ಲ ಬರೀ ಆ ನೀರ ಹತ್ರನೇ ಅವ್ರೇನೋ ಅಪ್ಪ.
ಹೌದಲ್ವಾ?
ಇಲ್ಲೆಲ್ಲ ಒಬ್ಬರು ತಿರ್ಗಾಡ್ತಾ ಇಲ್ಲ, ಖಾಲಿ ಹೊಡಿತಾ ಐತೆ.
ಬೆಳಗ್ಗೆ ತಿರ್ಗಾಡ್ತಾರ ಇಲ್ಲೆಲ್ಲ.
ಬೆಳಗ್ಗೆ ಹೊತ್ತು ಯಾರು ಬರಲ್ಲ ಬಿಸಿಲಿಗೆ. ಪ್ಯಾಲೇಸ್ ಅನ್ಸುತ್ತಿದ್ದು.
ಹಾ ಅಲ್ವಾ,
ಹಾಂ, ಸಖತ್ತಾಗಿ ಲೈಟ್ ಹಾಕ್ಬಿಟ್ಟವ್ರೆ ಗುರು. ಇದೇ ಕಲ್ಚರಲ್ ಸ್ಕ್ವೇರ್ ಅನ್ಸುತ್ತಿದ್ದು.
ಇಲ್ಲಿ ಒಂದು ಫಿನಿಕ್ಸ್ ಸ್ಟ್ಯಾಚ್ಯೂ ಇರಬೇಕು, ಅಲ್ಲಿ ಫಿನಿಕ್ಸ್ ಸ್ಟ್ಯಾಚ್ಯೂ ಇದೆ.
ಫೀನಿಕ್ಸ್ ಆ್ಯಕ್ಚುಲಿ ಇದು ಹಕ್ಕಿ, ಇದು ನಿಜವಾದ್ದಲ್ಲ, ಇದನ್ನು ನಂಬ್ತಾರೆ ಅಷ್ಟೇ. ಫೀನಿಕ್ಸ್ ಅಂದರೆ ಫೀನಿಕ್ಸ್ ಥರ ಎದ್ದು ನಿಂತಪ್ಪ ಅಂತ ಹೇಳ್ತಾರಲ್ಲ, ಇದು ಮಿಥಿಕಲ್. ಆದರೆ ಹಿಸ್ಟ್ರಿಲಿ ಬಂದಿರೋದು ಇದು. ಗೊತ್ತಿಲ್ಲ ಇದು ನಿಜಾನ ಸುಳ್ಳು ಅಂತ ಗೊತ್ತಿಲ್ಲ.
ಎರಡು ಫಿನಿಕ್ಸ್ ಪಕ್ಷಿ ಇಲ್ಲಿ ಮೇಲ್ಗಡೆ ಆರೋಯ್ತಂತೆ ಈ ಹಳ್ಳಿಲಿ.
ಹಾಂ,
ಸೊ ಇದು ಈ ಹಳ್ಳಿ ಇಷ್ಟ ಆಗ್ಬಿಟ್ಟು ಫಿನಿಕ್ಸ್ ಪಕ್ಷಿ ಇಲ್ಲೇ ಸೇರ್ಕೊಂಡ್ಬಿಡ್ತಂತೆ ಇವ್ರ ನಂಬಿಕೆ ಪ್ರಕಾರ. ಸೊ ಅದಕ್ಕೆ ಇದನ್ನ ಫಿನಿಕ್ಸ್ ಹಳ್ಳಿ ಅಂತಾನೆ ಕರೀತಾರೆ.
ಓಕೆ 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 ನಾವಿರೋದು ಫೀನಿಕ್ಸ್ ಸ್ಕ್ವೇರೇ.
ಹಾ ಹೌದೌದು.
ಚೈನಾದ ಫೇಮಸ್ ಫುಡ್ ಸ್ಟ್ರೀಟ್ಗೆ ಸ್ವಾಗತ. ಚೈನಾದಲ್ಲಿ ವಿಚಿತ್ರ ಪ್ರಾಣಿಗಳು, ವಿಚಿತ್ರ ಹುಳಗಳು, ವಿಚಿತ್ರ ಇದನ್ನು ತಿನ್ನೋಕೆ ಫೇಮಸ್ಸು. ಇನ್ನು ಇನ್ನು ಫುಡ್ ಸ್ಟ್ರೀಟ್ ಅಂತ ಕೇಳಿಬಿಟ್ರೆ ಓಕೆನಾ?
ಇಲ್ಲಿ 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 ಇಲ್ಲಿ
ಇನ್ನು ವಿಚಿತ್ರ ವಿಚಿತ್ರವಾದ ಇಟ್ಟಿರ್ತಾರೆ ಗುರು ತಿನ್ನೋಕ್ಕೆ. ಚೂರು ಟ್ರೈ ಮಾಡೋಣ ಈ ಹುಳ.
ಯಪ್ಪ, ಹುಳುಗಳು ನೋಡ್ರೆ ಭಯ ಆಗ್ತದೆ ನನಗೆ ಇದು ನೋಡ್ರೆ. ಹಲೋ ಹಲೋ, ಹಣ ಬಾಕ್ಸ್ ಕೊಡ್ತವ್ರ ಆಗ್ಲೇ ಬೆಳಗ್ಗೆ ಬೆಳಗ್ಗೆ ಬಂದ ತಕ್ಷಣ.
ಅಣ್ಣ ಏನಣ್ಣ ಇದು ಹಿಂಗಪ್ಪ?
ಗುರು, ಹುಳುಗಳು ತಿನ್ನಕ್ಕಾಗುತ್ತಾ
ಇಲ್ಲ ನೋಡಿದ್ದು ಕಿರಣ, ಪ್ಯೂರ್ ಪ್ರೋಟೀನ್, ಪ್ಯೂರ್ ಪ್ರೋಟೀನ್ ಇವೆಲ್ಲ.
ಅಲ್ವಾ? ಏನಿದು ಹುಳಗಳು ಹಿಂಗವೆ ಅಣ್ಣ, ಅರ್ಥವರ್ಮ್ಸೆ ಇಟ್ಬಿಟ್ಟವನೇ. ಅಲ್ಲಿ ಸ್ಕಾರ್ಪಿಯನ್ನು, ಜಿರಳೆ, ಏನು ಬೇಕು ಹೇಳಿ ನಿಮ್ಗೆಲ್ಲ ಸಿಗ್ತದೆ ಇಲ್ಲಿ
ಇಲ್ಲಿ ನೋಡ್ಕಣ ಹೆಂಗ್ ತಿಂತವ್ರವ್ರು.
ಅಲ್ವಾ? ಕ್ರ್ಯಾಬ್ಗಳನ್ನ ಚೆನ್ನಾಗಿ ತಿಂತಾವ್ರೆ. Thank you,
Good. Oh, thank you, thank you. No, I won't eat, thank you.
thank you.
But this is good, this is good.
ಹೆಂಗೆ ತಿಂತಾರೆ ನೋಡಿ ಕಾಡು ಕೋಳಿ ಮೊಟ್ಟೆ, crab.
Okay, thank you, thank you.
No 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 thank you.
No no, thank you, thank you.
ತಿಂದು ತಿಂದು ಬಾರಿಸ್ಬಿಟ್ಟವ್ರೆ.
C ಏ ಪಾಪ ಆಫರ್ ಮಾಡ್ತಾ ಇದಾರೆ actually.
Thank you ಅಲ್ವಾ?
Thank you, bye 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 bye.
ಎಲ್ಲೆಲ್ಲೋ ಹುಡ್ಕೊಂಬಂದ್ವಿ, ಕೊನೆಗೆ ಈ ರೆಸ್ಟೋರೆಂಟ್ಗೆ ಬಂದ್ವಿ. ಇದೊಂದು ಸ್ವಲ್ಪ ಏನೋ ಇರೋದ್ರಲ್ಲಿ ಚೆನ್ನಾಗಿದೆ ಅನಿಸ್ತಾ ಇದೆ ನನಗಂತೂ.
ಹೌದು, ಯಾಕೆ ತುಂಬ ಜಾಸ್ತಿ ಜನ ಇದ್ರು ಅವಾಗಲೇ.
ನೂಡಲ್ಸ್ ಗಿಡಲ್ಸ್ ಇಡಬೇಕು, ತರಕಾರಿ ಗಿರ್ಕಾರಿ ಎಲ್ಲ ಮಾಡ್ತಾವ್ರೆ ಫ್ರೆಶ್ ಆಗಿ.
ಹಾಂ,
ನೋಡೋಣ ಬನ್ನಿ, ಕೂತ್ಕೊಳ್ಳೋಣ ಒಳಗಡೆ. ಆಶಾ ಫಸ್ಟ್ ಟೈಮು ಚೆನ್ನಾಗಿದೆ ಅಂದು ಚೈನಾ ಊಟನ. ಓ, ಚಿಲ್ಲಿ ಸಾಸ್ ತಗೊಂಬಂದ. Good good, full chilli sauce ತಗೊಂಬಂದ.
ಹ್ಞೂ, ಇದಪ್ಪ ಇಷ್ಟು ಚೈನಾ ಡಿಫಿಕಲ್ಟ್ ಆಗುತ್ತೆ ನಾನು ನಿಜವಾಗ್ಲೂ ಅನ್ಭವ ಅನ್ಕೊಂಡಿರ್ಲಿಲ್ಲ. ಏನು ಗೊತ್ತಾ, ಒಂದು ರೂಪಾಯಿ ಪದ ಅರ್ಥ ಆಗಲ್ಲ. ನಾನು ನೂಡಲ್ಸ್ ಹೇಳಿದ್ದೀನಿ, ವರ್ಮಿಸೆಲಿ ನೂಡಲ್ಸು, ಚಿಲ್ಲಿ ಸಾಸ್ ಕೊಡಪ್ಪ ಒಂದು ಬಂಡಿ ತೊಗೊಂಬಂದು ಕೊಟ್ಟಿದ್ದಾನೆ. ಚಿನ್ನ ಏನು ಹೇಳಿದೆ ಮನ?
ನಾನಿದು ಪೋರ್ಕು, ಅವ್ರದ್ದೇನೋ ಟ್ರೆಡಿಷನಲ್ ಸ್ಟೈಲ್ ಅಂತೆ ಪೋರ್ಕು, ಚೆನ್ನಾಗಿದೆ.
ಹ್ಞೂ,
ಅದ್ರ ಜೊತೆ ಏನು ಗೊತ್ತಾ, ನೋಡಿ ತೋರಿಸ್ತೀನಿ.
ಫ್ರೈಡ್ ರೈಸ್
ಏನು ಗೊತ್ತಾ, ಇದು ಇದು ಪೋರ್ಕ್ ಸ್ಲೈಸಸ್ಸು ಚೆನ್ನಾಗಿ ಸ್ಟೀಮ್ ಮಾಡ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ತಾರೆ. ಅದ್ರ ಕೆಳಗಡೆ ಏನೋ ಒಂಥರ ಮೊಸಪ್ಪು ಥರ ಡ್ರೈ ಮಾಡಿ ಹಾಕ್ತಾನೆ ಗುರು, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಫ್ರೈಡ್ ರೈಸು, ಒಳ್ಳೆ ಕಾಂಬಿನೇಷನ್, ಚೆನ್ನಾಗಿರುತ್ತೆ ಟೇಸ್ಟು, ಸೂಪರಾಗಿರುತ್ತೆ. ನಾನು ಟೇಸ್ಟ್ ಹೇಳ್ತೀನಿ ಹೆಂಗಿದೆ ಅಂತ. ಬಿಸಿ ಬಿಸಿ ಇದೆ.
ಚಾಪ್ಸ್ಟಿಕಲ್ಲಿ ತಿನ್ಬೇಕು ಚಿನ್ನು, ಚಾಪ್ಸ್ಟಿಕ್
ಹಾಂ, ಚಾಪ್ಸ್ಟಿಕ್ಕು
ಬಿಸಿ ಇರುತ್ತೆ, ಬಿಸಿ ಇರುತ್ತೆ.
ಸಾಫ್ಟ್ ಸಾಫ್ಟ್ ಸೂಪರ್ ಆಗಿದೆ. ಬನ್ನಿ ಇವಾಗ ತಿನ್ಕೊಂಡು ಇನ್ನೊಂದು ಸ್ವಲ್ಪ ತಿರ್ಗಾಡ್ಕೊಂಬರೋಣ.
ನೀವೇ ನೋಡ್ತಾ ಇದ್ದೀರಾ ನಮ್ಮ ಚೈನಾ ವಿಡಿಯೋ ಸರಣಿಯಲ್ಲಿ ಎಂತೆಂಥ ಜಾಗಗಳನ್ನ ತೋರಿಸ್ತಾ ಇದ್ದೀವಿ. ಅವತಾರ್ ಮೌಂಟೇನ್ಸ್ ಆಗಿರ್ಬೋದು, ಸ್ವರ್ಗದ ಬಾಗಿಲಾಗಿರ್ಬೋದು, ಅದಷ್ಟೇ ಅಲ್ಲ ಚಿತ್ರ ವಿಚಿತ್ರವಾದ ಜಾಗಗಳಾಗಿರ್ಬೋದು.
ನಿಮಗೂ ಈ ಜಾಗಗಳು ನೋಡಬೇಕು ಅನ್ಸ್ತದ್ಯಾ? ಹಾಗಾದರೆ ಇದೇ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಚೈನಾಗೆ ಹೋಗೋಣ.